ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ರೊಚ್ಚಿಗೆತ್ತಾರೆ. ಹಾಗಿದ್ರೆ ಇಲ್ಲಿ ಮತ್ತೆ ಭಾಗ್ಯ ವಿರುದ್ಧ ಸಿಡಿದ ತಾಂಡವ್, ಆ ಕಡೆ Shreshta ಮತ್ತು ಶೌರ್ಯನ ನಡುವೆ ಕಳ್ಳ ಸಂಬಂಧ ಇದೆ ಅಂತ ಹೇಳಿ ಇತ್ತ ಕಡೆ Shreshta ಮೇಲೆ ಕೂಗಾಡ್ಬಿಟ್ರ ತಾಂಡವ್. ಏನಾಯಿತು ಏನು ಕಥ? ಇತ್ತ ಕಡೆ ಭಾಗ್ಯ ತನ್ನ ಸವಾಲನ್ನು ಎದುರಿಸೋದ್ರಲ್ಲಿ ಯಶಸ್ವಿ ಆದ್ರೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ತಂಗಿ ಮದುವೆಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ಬೋದು ಅಷ್ಟು ಕಷ್ಟಪಟ್ಟು ಮದುವೆ ಅರೇಂಜ್ಮೆಂಟ್ಸ್ನ ಮಾಡ್ತಿದ್ದಾರೆ. ಆದರೆ ಮದುವೆಗೆ ತೊಂದರೆ ಕೊಡ್ತಾನೆ ಹೋಗಬೇಕು ಅಂತ ಡಿಸೈಡ್ ಮಾಡಿರ್ತಕ್ಕಂಥ ಮೀನಾಕ್ಷಿ ಇಲ್ಲಿ ಭಾಗ್ಯನೇ ಮದುವೆ ನಿಲ್ಲಿಸಬೇಕು ಅಂತ ಹೇಳಿ ತುಲಾಭಾರ ಮಾಡಿಸ್ಬೇಕು ಅಂತ ಅಲ್ಲೂ ಕೂಡ ಖರ್ಚು ತಂದಿರ್ತಾರೆ. ಇದರಿಂದಾಗಿ ಭಾಗ್ಯಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಬಟ್ ಸುನಂದವರಂತೂ ಇದಾಗಲೇಬೇಕು, ನಮ್ಮ ಪೂಜಾ ಒಳ್ಳೇದಕ್ಕಲ್ವಾ ಅಂದಾಗ ಇಲ್ಲಿ ಭಾಗ್ಯಗೆ ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ. ಹಾಗಾಗಿ ಕಷ್ಟ ಇದ್ದದ್ದೇ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ ತುಲಾಭಾರ ಸೇವೆಗೂ ಕೂಡ ಒಪ್ಕೋತಾರೆ. ಆದರೆ ಅಕ್ಕನ ಕಷ್ಟ ಆಗುತ್ತೆ ಅನ್ನೋದು ಪೂಜಾ ಭಾವನೆ ಆಗಿದೆ. ಅದೇ ಕಾರಣಕ್ಕೆ ಆ ಒಂದು ವಿಷಯವನ್ನು ಕಿಶನ್ಗೆ ಹೇಳಿದಾಗ ಕಿಶನ್ ಕೂಡ ಮೀನಾಕ್ಷಿ ಕನಿಕಾ ಜೊತೆ ಮಾತಾಡಿದ್ರೆ ಇದನ್ನು ಆಗಲೇಬೇಕು, ನಿಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿರೋದು, ಅದು ಜಸ್ಟ್ ಪಂಚಲೋಹದ್ದು ಅಂಥದ್ದೇನು ಖರ್ಚು ಆಗೋದು ಕೂಡ ಇಲ್ಲ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿಗೆ ಏನೂ ಮಾತಾಡೋಕ್ಕಾಗದಿರೋ ಪರಿಸ್ಥಿತಿಗೆ ಹೋಗ್ಬಿಡ್ತಾನೆ ಕಿಶನ್. ತದನಂತರ ಇತ್ತ ಕಡೆ ಸುಂದ್ರಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಭಾಗ್ಯ ಇದನ್ನೆಲ್ಲ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ. ಬಟ್ ಜೊತೆಗೆ ಇವ್ರು ಎಲ್ಲರೂ ಕೂಡ ಪ್ರೀ ಪ್ಲ್ಯಾನ್ ಮಾಡಿ ಬೇಕು ಅಂತಲೇ ಇದನ್ನು ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಪೂಜಾ ಸುಂದ್ರಿ ಇಬ್ಬರು ಕೂಡ ಸೇರಿಕೊಂಡಿದ್ದೆ ಪಂಚಲೋಹ ಬದಲಾಗಿ ತಮ್ಮ ಮನೆಯಲ್ಲಿರ್ತಕ್ಕಂಥ ಹಳೆ ಪಾತ್ರೆಗಳಿಗೆ ಪಂಚಲೋಹದ ಬಣ್ಣನ ಉಡಿಸಿ ಇತ್ತ ಕಡೆ ಕನಿಕಾಗೆ ಚಳ್ಳೆ ಹಣ್ಣು ತಿನ್ನಿಸ್ಬೇಕು ಅಂತ ಸಿದ್ಧ ಮಾಡ್ಕೊಂಡಿದ್ದಾರೆ. ದೇವ್ರು ಏನು ಇದನ್ನೆಲ್ಲ ಬೇಕು ಅಂತ ಹೇಳುವುದಿಲ್ಲ, ಇವರೆಲ್ಲ ಕುತಂತ್ರ ಬುದ್ಧಿಯಿಂದ ಮಾಡ್ತಿರೋದು, ಅಂಥವ್ರಿಗೆ ಹೀಗೆ ಪಾಠ ಕಲಿಸ್ಬೇಕು, ಸುಮ್ಮನೆ ಭಾಗ್ಯಕ್ಕೆ ತೊಂದರೆ ಆಗಬೇಕು ಅಂತ ಸುಂದ್ರಿ ಅವರು ಪೂಜಾಗೂ ಕೂಡ ಹೇಳಿ ಒಪ್ಪಿಸ್ಬಿಡ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ತಂದೆ ಕಾಲ್ ಮಾಡ್ತಾರೆ, ಮನೆಗೆ ಬಂದು ಹಳೆ ಪಾತ್ರೆಗಳನ್ನ ಪೂಜಾ ಮತ್ತು ಸುಂದ್ರಿ ಅವರು ತೊಗೊಂಡು ಹೋದ್ರು ಅಂತ. ಇದೇ ವಿಷಯವಾಗಿ ಭಾಗ್ಯ ಅಮ್ಮನ ಹತ್ರ ಮಾತಾಡ್ತಿದ್ದಾರೆ. ಅಮ್ಮ ಯಾಕೆ ಅಪ್ಪ ಕಾಲ್ ಮಾಡಿದ್ರು, ಮನೇಲಿರ್ತಕ್ಕಂಥ ಹಳೆ ಪಾತ್ರೆಗಳನ್ನ ಅವ್ರು ಯಾಕೆ ತೊಗೊಂಡು ಹೋದ್ರು, ಅವರು ಹೋಗಿದ್ದು ಪಂಚಲೋಹದ ಪಾತ್ರೆ ತೊಗೊಂಡು ಬರೋದಕ್ಕಲ್ವಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಯಾಕೆ ಯೋಚನೆ ಮಾಡ್ತೀರಾ, ಇನ್ನೇನು ಪೂಜಾ ಬರ್ತಾಳೆ, ಅವಳನ್ನೇ ಕೇಳಿದ್ರಾಯ್ತು, ಕಾಲ್ ಮಾಡಿದ್ದೆ ಬರ್ತೀನಿ ಅಂತ ಹೇಳ್ತಾ ಇದ್ಲು ಅಂತ ಕೂಡ ಹೇಳ್ತಾರೆ ಕುಸುಮವರು. ಅಷ್ಟರಲ್ಲಿ ಪೂಜಾ ಮತ್ತು ಸುಂದ್ರಿ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೇನೆ ಯಾಕೆಲ್ಲ ಕೂಡ ಈಗ ನೋಡ್ತಿದ್ರೆ ಏನಾಯಿತು ಅಂತದ್ದು ಅಂತ ಸುಂದ್ರಿ ಅವ್ರು ಕೇಳ್ತಿದ್ರೆ, ಅದು ಹಾಗಲ್ಲ, ನೀವಿಬ್ರು ಪಂಚಲೋಹದ ಪಾತ್ರೆ ತಾನೇ ತೊಗೊಂಡು ಬರೋಕೆ ಹೋಗಿದ್ದು, ಅದನ್ನು ಬಿಟ್ಟು ಮನೆಗೆ ಯಾಕೆ ಹೋಗಿದ್ರೆ ನೀವು ಹಳೆ ಪಾತ್ರೆ ತೊಗೊಂಡು ಬರೋದಕ್ಕೆ ಅಂತ ಭಾಗ್ಯ ಹೇಳಿದಾಗ, ಅಯ್ಯೋ ಅದಾ ಭಾಗ್ಯ, ಪಂಚಲೋಹದ ಅಂಗಡಿಗೆ ಹೋಗಿದ್ವಿ, ಅವರು ಹಳೆ ಪಾತ್ರೆ ಕೊಟ್ಟರೆ ಇನ್ನಷ್ಟು ಡಿಸ್ಕೌಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಅದೇ ಕಾರಣಕ್ಕೆ ಹಳೆ ಪಾತ್ರೆಗಳನ್ನ ತೊಗೊಂಡು ಹೋಗಿ ಕೊಟ್ವಿ ಅಂತ ಹೇಳ್ತಾರೆ. ಅಷ್ಟೇನಾ, ಸರಿ ಆಯಿತು, ಅಡ್ವಾನ್ಸ್ ಮಾಡಿದ್ರ ಅಂದಾಗ ಅಡ್ವಾನ್ಸ್ ಮಾಡಿದ್ವಿ, ಉಳಿದಿರೋ ದುಡ್ಡನ್ನು ನಾಳೆ ಬೆಳಿಗ್ಗೆ ಕೊಟ್ಟರೆ ಆಯಿತು ಅವರು ಡೆಲಿವರ್ ಮಾಡಬೇಕಾದ್ರೆ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂದ್ಕೊಂಡಿದ್ದೆ ಇಲ್ಲಿ ಭಾಗ್ಯ ನೀನು ನಿನ್ನ ಕೆಲಸನ ಮಾಡು, ನಾವು ಯಾರನ್ನ ಕರಿಬೇಕು ಅಂತ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೋತೀವಿ ಅಂತ ಹೇಳಿ ಪೂಜಾ ಮತ್ತು ಸುಂದ್ರಿ ನೀವಿಬ್ಬರು ಬೆಳಗ್ಗೆ ಹೋಗಿ ಆ ತಾಮ್ರದ ಪಾತ್ರೆಗಳನ್ನ ತೊಗೊಂಡು ಬಂದ್ಬಿಡ್ಬೇಕು ಪಂಚಲೋಹದನ್ನು ಅಂತ ಕುಸುಮವರು ಎಲ್ರಿಗೂ ಕೂಡ ಕೆಲಸನ ವಹಿಸ್ತಾರೆ. ನಂತರ ಭಾಗ್ಯ ಅಲ್ಲಿ ದುಡ್ಡನ್ನು ಹೊಂದಿಸೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಕಡೆ ಸುಂದ್ರಿಯವರು, ನೋಡಿದ್ಯಾ ಪೂಜಾ, ಭಾಗ್ಯ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ, ಇನ್ನೂ ಅಷ್ಟು ಕಷ್ಟ ಕೊಡಬೇಕಿದ್ಯಾ ನಾವು ಅವ್ರಿಗೆ, ಇದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿದ್ದು, ನೀನು ಸುಮ್ಮನಿರು, ಏನೂ ಆಗೋದಿಲ್ಲ ಅಂತ ಹೇಳಿ ಸುಂದ್ರಿ ಅವರು ಪೂಜಾಗೆ ಹೇಳ್ತಾರೆ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತಾರೆ, ಅಂಥದ್ರಲ್ಲಿ ಇದೇನು ದೊಡ್ಡ ಸುಳ್ಳಲ್ಲ ಬಿಡು ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಕಿಶನ್ ಅಪ್ಪನ ಹತ್ರ ಹೋಗ್ತಾರೆ. ಅಪ್ಪ ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂದಾಗ ಏನು ಮಾತಾಡಬೇಕು ಕಿಶನ್, ಯಾವುದೋ ಆ ಒಂದು ತುಲಾಭಾರದ ಬಗ್ಗೆ ಅಂದಾಗ ಹೌದು ಅಪ್ಪ, ಅದು ಭಾಗ್ಯ ಅವ್ರಿಗೆ ತುಂಬ ನೋವು ತೊಂದರೆ ಆಗ್ತದೆ ಅಂದಾಗ ಆ ರೀತಿ ಏನೇ ಇಲ್ಲ ಬಿಡು ಕಿಶನ್, ಆ ರೀತಿ ಏನೂ ಆಗೋದಿಲ್ಲ, ನೀನು ತುಲಾಭಾರ ಆಗಲೇಬೇಕು ಅಂತಿದ್ದಾರೆ. ಅಷ್ಟರಲ್ಲಿ ಕಿಶನ್ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಬರ್ತಾರೆ. ಬಂದಿದ್ದೆ ಏನು ಮಾತಾಡ್ತಿದ್ಯಾ ಅಣ್ಣನ ಹತ್ರ, ತುಲಾಭಾರದ ವಿಷಯ ಮಾತಾಡ್ತಿದ್ಯಾ ಅಂತ ಮೀನಾಕ್ಷಿ ಮತ್ತು ಕನಿಕಾ ಕೇಳ್ತಾರೆ. ಇತ್ತ ಕಡೆ ಹೌದು ಅದನ್ನೇ ಅಮ್ಮ ಮಾತಾಡ್ತಿದ್ದ, ನೋಡು ಕಿಶನ್ ನಿಮ್ಮ ಅತ್ತೆ ಎಲ್ಲ ಜವಾಬ್ದಾರಿನ ವಹಿಸ್ಕೊಂಡಿದ್ದಾಳೆ, ನೀನೇನು ಯೋಚನೆ ಮಾಡಬೇಡ, ಆ ರೀತಿ ಏನೂ ತೊಂದರೆ ಆಗೋದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಡು ಅಂತ ಹೇಳಿ ಕಿಶನ್ನ ಕಳಿಸ್ಬಿಡ್ತಾರೆ. ನಂತರ ಮೀನಾಕ್ಷಿ ಅವ್ರಿಗೆ ಅಕ್ಕಿಲೇ ತಾನೇ ಆಗ್ತಿರೋದು ಅಂದಾಗ ಹೌದು ಅಣ್ಣ ಅಕ್ಕಿಲೆ, ಇಂಥದ್ದೇ ಅಕ್ಕಿ ಆಗಬೇಕು ಅಂತಿಲ್ಲ, ಅಕ್ಕಿಲೇ ಮಾಡ್ತಿರೋದು ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಹಾಗಿದ್ರೆ ಅಂತ ಹೇಳಿ ಅಪ್ಪ ಹೋಗ್ಬಿಡ್ತಾರೆ. ನಂತರ ಇತ್ತ ಕಡೆ ಕನ್ನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ ಮಾತಾಡ್ಕೋತಾರೆ. ಹೀಗೆ ತೊಂದರೆ ಕೊಡ್ತಾ ಹೋಗ್ತಾ ಇದ್ರೆ ಖಂಡಿತ ಮದುವೆನ ಅವಳೇ ಮುರ್ತ ಹಾಕ್ತಾಳೆ ಭಾಗ್ಯ ಅಂತ ಹೇಳಿ ಮೀನಾಕ್ಷಿ ಅವರು ಕನಿಕಾ ಜೊತೆ ಮಾತನಾಡ್ತಾರೆ. ತದನಂತರ ಇಲ್ಲಿ ಆದೇಶ್ವರ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ತಾಂಡವ್ನ ಆ ಒಂದು ಪ್ರಾಜೆಕ್ಟ್ ವಿಷಯವಾಗಿ. ಇತ್ತ ಕಡೆ Shreshta ಶೌರ್ಯನ ಕರೆದಿದ್ದೆ, ಅವ್ರ ಫ್ರೆಂಡ್ ಹತ್ರ ಯಾವುದಾದ್ರೂ ಒಂದು ಕೆಲಸ ಇದ್ದರೆ ಕೇಳು ತಾಂಡವ್ಗೋಸ್ಕರ ಅಂದಾಗ ಅಲ್ಲಿ ತಾಂಡವ್ಗೋಸ್ಕರ ಒಂದು ಕೆಲಸನೂ ಕೂಡ ಶೌರ್ಯ ಅರೇಂಜ್ ಮಾಡ್ತಾರೆ, ಒಂದು ಮ್ಯಾನೇಜರ್ ಪೋಸ್ಟ್, ಒಂದು ಹೈ ಸ್ಯಾಲ್ರಿನ ಕೂಡ. ನಂತರ Shreshta ತಾಂಡವ್ ಬರ್ತಿದ್ದಾಗೆ ಸರ್ಪ್ರೈಸ್ ಕೊಡಬೇಕು, ಖಂಡಿತ ಅವನಿಗೆ ಕೆಲಸ ಆಗಿರಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು, ಆ ಒಂದು ಹೈ ಬಜೆಟ್ಗೆ ಯಾರು ಕೂಡ ಒಪ್ಕೊಳ್ಳಲ್ಲ ಅಂತ ವೆಯ್ಟ್ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ತಾಂಡವ್ ಬಂದಿದೆ, ನಾನು ನಿನಗೆ ಒಂದು ಸರ್ಪ್ರೈಸ್ ಹೇಳಬೇಕು ಅಂತ ಹೇಳ್ತಿದ್ರೆ, ನಾನು ಕೂಡ ನಿನ್ಗೆ ಒಂದು ಸರ್ಪ್ರೈಸ್ ವಿಷಯ ಹೇಳಬೇಕು ಅಂತ Shreshta ಹೇಳ್ತಾಳೆ. ನಿನಗೆ ಒಂದು ಒಳ್ಳೆ ಕೆಲಸ ನೋಡಿದ್ದೀನಿ, ಎಂಥ ಹೈ ಒಂದು ಬಜೆಟ್ ಸ್ಯಾಲ್ರಿ ಗೊತ್ತಾ, ನಿಜವಾಗ್ಲೂ ನಿಂಗೆ ತುಂಬಾ ಖುಷಿ ಆಗತ್ತೆ. ಅದನ್ನು ಬೇರೆ ಯಾರೂ ಅಲ್ಲ ನೋಡಿದ್ದು, ನನ್ನ ಫ್ರೆಂಡ್ ಶೌರ್ಯ ಅಲ್ವಾ, ಅವ್ನು ಶೌರ್ಯ ಫ್ರೆಂಡ್ ಒಂದು ಆಫೀಸಲ್ಲಿ ಕಂಪ್ನಿಲೇ ಕೆಲಸ ಅಂತ ಅಂತ ಹೇಳ್ಬಿಡ್ತಾಳೆ. ಇದರಿಂದ ನಿಜವಾಗ್ಲೂ ರೊಚ್ಚಿಗೆದ್ಬಿಡ್ತಾರೆ ತಾಂಡವ್. ಏನು ಅನ್ಕೊಂಡಿದ್ಯಾ, ನಿನಗೆ ನನ್ನ ಒಂದು ಹೈ ಒಂದು ಬಜೆಟ್ ಮೇಲೆ ನಂಬಿಕೆ ಇರಲಿಲ್ಲ ಅಲ್ವಾ ನನ್ನ ಪ್ರಾಜೆಕ್ಟ್ ಬಗ್ಗೆ, ಅದಕ್ಕೋಸ್ಕರನೇ ನೀನು ಕೆಲಸ ನೋಡಿದ್ಯಾ, ಅದಕ್ಕೋಸ್ಕರ ಅದು ನನಗೆ ಸರ್ಪ್ರೈಸ್. ನೀನೇ ನನ್ನ ನಂಬೋದಿಲ್ಲ ಅಂದಮೇಲೆ ಇನ್ಯಾರು ನಂಬ್ತಾರೆ, ನೀನು ನನ್ನ ಹೆಂಡತಿ ಆಗಿ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ನಾನು ಎಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀನಿ ಅಂತ ಗೊತ್ತಿದ್ದು ಕೂಡ ಆದರೂ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಕೆಲಸ ನೋಡಿದ್ಯಾ ನೀನು ಅಂತ ಕೋಪ ಮಾಡ್ಕೋತಾರೆ, ಸಿಟ್ಟು ಮಾಡ್ಕೋತಾರೆ. ತದನಂತರ ನೀನು ಅಂದ್ಕೊಂಡಿರೋದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ. ಮನೇಲೇ ಹೇಳಿದ್ರಲ್ವಾ ತುಂಬಾ ಹೈ ಬಜೆಟ್ ಆಗಲ್ಲ ಅಂತ ತಾಂಡವ್ ಅಂದಾಗ ಅವನಿಗೇನೋ ಕೆಲಸ ಇಲ್ಲ, ಅವ್ನಿಗೆ ಯೋಗ್ಯತೆ ಇಲ್ಲ ನನ್ನ ಒಂದು ಪ್ರಾಜೆಕ್ಟನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ, ಆದರೆ ನನಗೆ ನನ್ನ ಪ್ರಾಜೆಕ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳೋರು ಬಂದಾಯಿತು. ಆದಿ ಅನ್ನೋರು ನನ್ನ ಪ್ರಾಜೆಕ್ಟ್ನ ತುಂಬ ಇಷ್ಟಪಟ್ಟರು ಗೊತ್ತಾ, ಎಷ್ಟು ಹೊಗಳಿದ್ರು ಗೊತ್ತಾ, ನೋಡ್ತಾರೆ ಅವ್ರು ನನಗೆ ಇನ್ವೆಸ್ಟ್ ಮಾಡ್ತಾರೆ, ನಾನು ಹೇಗೆ ಬೆಳಿತೀನಿ ಆ ಭಾಗ್ಯ ಮುಂದೆ ಅಂತ.
ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಇನ್ಮುಂದೆ ಈ ರೀತಿ ಆದರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಕೂಡ ಹೇಳ್ತಿರ್ತಾರೆ. ಇಲ್ಲಿ Shreshta ಮೇಲೆ ರೇಗ್ತಿದ್ದಾಗೆ ಶೌರ್ಯ ಅಲ್ಲಿಗೆ ಬರ್ತಾರೆ. ನೀವು ಯಾಕೆ ರೇಗ್ತಿದ್ರ, ಅವಳು ನಿಮ್ಮ ಒಳ್ಳೇದಕ್ಕೋಸ್ಕರನೇ ಕೆಲಸ ಕೇಳಿದ್ದು ಅಂತ ಶೌರ್ಯ ಹೇಳ್ತಿದ್ರೆ, ನೀನು ಯಾವನು ಬರೋದಕ್ಕೆ, ಪದೇ ಪದೇ ಯಾಕೋ ಎಂಟ್ರಿ ಕೊಡ್ತೀಯ ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಮನೆಯಿಂದ ಹೊರಗಡೆ ದಬ್ತಿದ್ದಾರೆ ತಾಂಡವ್. ಜೊತೆಗೆ ನನಗೆ ಅರ್ಥ ಆಗೋದಿಲ್ಲ ಯಾಕೆ ಅವ್ನು ಬರ್ತಾನೆ ಅಂತ. ಹೋ, ನಿನ್ನನ್ನು ಇಂಪ್ರೆಸ್ ಮಾಡೋದಕ್ಕೆ ಅನ್ಸುತ್ತೆ, ನೀನು ಮೊದಲೇ ಅವನಿಗೆ ಕ್ರಶ್ ಅಲ್ವಾ, ಅದಕ್ಕೆ ನಿನ್ಗೆ ಹತ್ರ ಆಗೋದಕ್ಕೆ ಈ ರೀತಿ ಎಲ್ಲ ನಡ್ಕೋತಿರ್ಬೇಕು ಅಂತ ಹೇಳ್ಬಿಡ್ತಾರೆ ತಾಂಡವ್. ಇದರಿಂದಾಗಿ Shreshtaಗೆ ತುಂಬ ಬೇಜಾರಾಗುತ್ತೆ. ಇನ್ನು ಮುಂದೆ ಇದು ರಿಪೀಟ್ ಆಗಬಾರ್ದು ಅಂತ ತಾಂಡವ್ ಹೇಳ್ತಾರೆ. ನಂತರ ಆದೀಶ್ವರ್ ತಾಂಡವ್ಗೆ ಕಾಲ್ ಮಾಡಿದೆ, ನಿಮ್ಮ ಪ್ರಾಜೆಕ್ಟ್ ನಂಗೆ ತುಂಬ ಇಷ್ಟ ಆಯಿತು, ನಾಳೆನೇ ಭೇಟಿ ಮಾಡೋಣ ಅಂತ ಹೇಳ್ತಾರೆ. ಫುಲ್ ಖುಷಿ ಆಗಿಬಿಡುತ್ತೆ ತಾಂಡವ್ಗೆ. ತದನಂತರ ಇಲ್ಲಿ ಎಲ್ರಿಗೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಬಟ್ ಇಲ್ಲಿ ಕಿಶನ್ ಊಟಕ್ಕೆ ಬಂದಿಲ್ಲ. ಆದೀಶ್ವರ್ ಯಾಕೆ ಬಂದಿಲ್ಲ ಅಂದಾಗ ಅವನಿಗೆ ಈ ಮದುವೆಗೆ ನಾವು ಯಾರೂ ಒಪ್ಕೊಂಡಿರ್ಲಿಲ್ಲ ಅಲ್ವಾ, ಅದಕ್ಕೆ ಬೇಜಾರಾಗಿರ್ಬೇಕು. ಅತ್ತೆ ಹೇಗೆ ಉಪವಾಸ ಮಾಡಿದ್ರು ಅವನು ಹಾಗೆ ಮಾಡ್ತಿರ್ಬೇಕು ಅನ್ಸುತ್ತೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಕಿಶನ್ ತನ್ನ ವೆಯ್ಟನ್ನು ಲಾಸ್ ಮಾಡ್ಕೊಳ್ಳೋದ್ರ ಕಡೆ ಪ್ರಯತ್ನ ಪಡ್ತಿದ್ದಾರೆ. ಅದೇ ಕಾರಣಕ್ಕೆ ವೆಯ್ಟ್ ಎಷ್ಟು ಲಾಸ್ ಆಗುತ್ತೋ ಅವ್ರಿಗೆ ಅಷ್ಟು ದುಡ್ಡು ಉಳಿಯುತ್ತೆ ಅನ್ನೋದು ಕಿಶನ್ನ ಒಪಿನಿಯನ್ ಆಗಿದೆ. ಅಲ್ಲಿಗೆ ಆದೀಶ್ವರ್ ಬರ್ತಾರೆ. ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಏನಿಲ್ಲ ಅಣ್ಣ, ಹಾಗೆ ಎಕ್ಸಸೈಸ್ ಮಾಡ್ತಿದ್ದೆ ಅಂತಾರೆ. ಊಟ ಮಾಡು ಬಾ ಅಂದಾಗ, ಇಲ್ಲ ಅಣ್ಣ ನಂದು ಊಟ ಆಯಿತು ಆಲ್ರೆಡಿ ಅಂತ ಹೇಳ್ತಾರೆ. ಯಾಕೆ ಬೇಜಾರಾಗಿದೆ ಮದುವೆ ವಿಷಯವಾಗಿ? ನೋಡು, ನಾನು ನಿನಗೆ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತೀನಿ, ಎಲ್ಲದರಲ್ಲೂ ಜೊತೆಯಾಗಿರ್ತೀನಿ, ಆದರೆ ಈ ಒಂದು ಮದುವೆ ವಿಷಯ ಬಿಟ್ಟು ಅಂತ ಹೇಳಿ ಆದೀಶ್ವರ್ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭಾಗ್ಯ ದುಡ್ಡಿಗೆ ಎಲ್ಲವನ್ನ ಕೂಡ ಅರೇಂಜ್ ಮಾಡಿದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ಕೊಟ್ಬಿಡ್ತೀನಿ ಹಾಗೆ ಹೀಗೆ ಅಂತ. ಅಕ್ಕನ ಕಷ್ಟ ನೋಡಿ ತುಂಬ ಬೇಜಾರಾಗಿದೆ. ಇಲ್ಲಿ ಪೂಜಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಕಿಶನ್ ಕೂಡ ಕಾಲ್ ಮಾಡಿದ್ದೆ, ನಿಮ್ಗೇನಾದರೂ ಸಹಾಯ ಬೇಕು ಅಂದರೆ ಕೇಳಿ, ನಾನು ಮಾಡ್ತೀನಿ ಅಂದಾಗ ಆ ರೀತಿ ಏನೂ ಇಲ್ಲ, ಎಲ್ಲ ವ್ಯವಸ್ಥೆ ಆಗಿದೆ ಅಂತಾರೆ. ಏನಾಗ್ಬೋದು ಮುಂದೆ? ದೇವಸ್ಥಾನದಲ್ಲಿ ತುಲಾಭಾರ ಶಾಸ್ತ್ರ ನಡಿಬೇಕಾದ್ರೆ ನಿಜವಾಗ್ಲೂ ಭಾಗ್ಯಗೆ ಅವಮಾನ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಅಲ್ಲಿ ಬಂದಿದ್ದು ನಿಜವಾದ ಪಂಚಲೋಹ ಅಲ್ಲ, ಫೇಕ್ ಅನ್ನೋದು ಮೀನಾಕ್ಷಿ ಕನ್ನಿಕಾ ಮುಂದೆ ಬಯಲಾಗ್ತದೆ. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಅವಮಾನವಾಗ್ಬಿಡತ್ತಾ, ಮದುವೆ ನಿಂತೇ ಹೋಗ್ಬಿಡತ್ತಾ, ಏನಾಗ್ಬೋದು? ಇತ್ತ ಕಡೆ ತಾಂಡವ್ ಕೂಡ ಬಂದಿದೆ, ಭಾಗ್ಯ ವಿರುದ್ಧ ಸಿಡಿದದ್ದು ಚಾಲೆಂಜ್ ಮಾಡ್ತಾರೆ, ಭಾಗ್ಯಗೆ ಅವಮಾನಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ.